Hi guys, welcome back to YouTube channel. Chat G P ಟಿಯಲ್ಲಿ ಯಾವ ಥರ ನಾವು resume ನ ಕ್ರಿಯೇಟ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ನಾವು chat G P T ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿ ಅಲ್ಲಿ ಟೈಪ್ ಮಾಡಬೇಕು. ಇದನ್ನು ನಾನು ಏನು ಟೈಪ್ ಮಾಡಬೇಕು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಗಾಯ್ಸ್. ಮೊದಲಿಗೆ ಮೊದಲಿಗೆ chat G P open ಮಾಡಿ ಟೈಪ್ ಮಾಡಿ create a resume create a resume in professional ಬ್ರ್ಯಾಕೆಟ್ನ open ಮಾಡಿ guys. Name equal to equals ನಿಮ್ಮ ನೇಮ್ ಕೊಟ್ಕೊಳ್ಳಿ ಮತ್ತು ಬ್ರ್ಯಾಕೆಟು ಡೇಟ್ ಬ್ರ್ಯಾಕೆಟ್ ಓಪನ್ ಮಾಡಿ ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತ್ನ ಫಿಲ್ ಮಾಡಿ guys. Next phone number phone number ನಿಮ್ಮ ಫೋನ್ ನಂಬರ್ನ ಫಿಲ್ ಮಾಡಿ. ನೆಕ್ಸ್ಟ್ ಬಂದು ಜಿಮೇಲ್ ಜಿಮೇಲ್ ನಿಮ್ಮ ಜಿಮೇಲ್ನ ಫಿಲ್ ಮಾಡಿ ಟೈಪ್ ಮಾಡಿ ಗೈಸ್. ಮತ್ತು ನೆಕ್ಸ್ಟ್ ಬಂದು ಲ್ಯಾಂಗ್ವೇಜ್, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಬರುತ್ತೆ ಅದನ್ನು ಟೈಪ್ ಮಾಡಿ. ಮತ್ತು ಹಾಬೀಸ್, ನಿಮ್ಮ ಹಾಬೀಸ್ ಏನಿದೆ ಅದನ್ನು ಟೈಪ್ ಮಾಡಿ ಗೈಸ್. ನೆಕ್ಸ್ಟ್ ಬಂದು ನಿಮ್ಮ ಅಡ್ರೆಸ್ನ ಫಿಲ್ ಮಾಡಿ ಗೈಸ್. ನಾನು ಸುಮ್ಮನೆ ರ್ಯಾಂಡಮಾಗಿ ಕೊಟ್ಕೊಂಡು ಹೋಗಿ ಕೊಟ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ದು ಏನಿದೆ ಅದನ್ನು ಫಿಲ್ ಮಾಡಿ ಅಲ್ಲಿ. ಮಾರ್ಕ್ಸ್ ಗೈಸ್, ಮಾರ್ಕ್ಸ್ನ ಯಾವ ಥರ ಫಿಲ್ ಮಾಡಬೇಕು ಅಂತ ಒಂದು ಟೇಬಲ್ ಫಾರ್ಮಲ್ಲಿ ಶೋ ಮಾಡಬೇಕು ಇದು. ಹಾಗಾಗಿ ಕ್ರಿಯೇಟ್ ಟೇಬಲ್ ಅಂತ ಫಿಲ್ ಮಾಡಿ ಬ್ರ್ಯಾಕ್ ಟೈಪ್ ಮಾಡಿ ಬ್ರ್ಯಾಕೆಟ್ ಓಪನ್ ಮಾಡಿ ನಿಮ್ಮದು S L tenth marks card, P U marks card ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡು ಮುಂದೆ ಏನೇನಿದೆ ಅಷ್ಟು ಮಾರ್ಕ್ಸ್ನ ಪರ್ಸೆಂಟೇಜ್ ಮಾರ್ಕ್ ಅಲ್ಲಿ ಟೈಪ್ ಮಾಡಿ ಗೈಸ್. ನೆಕ್ಸ್ಟ್ ಬಂದು ಸ್ಕಿಲ್ಸ್. ಸ್ಕಿಲ್ಸ್ ನಿಮ್ಗೆ ಯಾವ್ಯಾವ ಥರ ಸ್ಕಿಲ್ಸ್ ಬರುತ್ತೆ, ಏನೇನು ಕಲ್ತಿದ್ದೀರಾ ಅದನ್ನು ಟೈಪ್ ಮಾಡಿ. ನೆಕ್ಸ್ಟ್ ನಿಮ್ಮ ಅಕಾಡೆಮಿಕ್ ಕಂಪನಿ, ಕಂಪನಿ ಇಂಟರ್ನ್ಶಿಪ್ ಎಲ್ಲಿ ಮಾಡಿರ್ತೀರಿ ಅದು ಗೈಸ್. ನಾನು ಇನ್ಫೋಸಿಸ್ ಅಂತ ಸುಮ್ಮನೆ ರ್ಯಾಂಡಮಾಗಿ ಹಾಕಿದ್ದೀನಿ, ನೀವು ನೀವು ನಿಮ್ಮ ಕಂಪನಿ ಹಾಕೊಳ್ಳಿ. Next project name, project name ನೀವು ಯಾವ್ದು ಮಾಡಿರ್ತೀರಿ ಅದನ್ನು ಅಲ್ಲಿ ಹಾಕಿ ಗೈಸ್. ನೆಕ್ಸ್ಟ್ ಬಂದು ಡಿಸ್ಕ್ರಿಪ್ಷನ್. ಡಿಸ್ಕ್ರಿಪ್ಷನ್ ಅಲ್ಲಿ you create ಅಂತ ಟೈಪ್ ಮಾಡಿ ಗೈಸ್, ಅದೇ ಓನಾಗಿ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟು ಡಿಕ್ಲರೇಷನ್ನು ಸೇಮ್ ಅದನ್ನು ಕ್ರಿಯೇಟ್ ಫಾರ್ you ಅಂತ ಟೈಪ್ ಮಾಡಿ ಗೈಸ್, ಅದೇ ಕ್ರಿಯೇಟ್ ಮಾಡುತ್ತೆ. ನಿಮ್ಮದು ಪ್ಲೇಸ್ ಹಾಕಿ ಗೈಸ್. ನೆಕ್ಸ್ಟು ಡೇಟ್ ಹಾಕಿ. ನೆಕ್ಸ್ಟು ಟೈಪ್ ಮಾಡಿ guys, it's create your professional Convert into P D F ಅಂತ ಟೈಪ್ ಮಾಡಿ. ನೆಕ್ಸ್ಟ್ ಎಂಟರ್ ಮಾಡಿ ಗೈಸ್. ಅಲ್ಲಿ one by one part wise ಅದು ಶೋ ಮಾಡುತ್ತೆ, ಯಾವ್ಯಾವ ಥರ ಇನ್ಫಾರ್ಮೇಷನ್ ಏನು ಯಾವ್ಯಾವ ಥರ ಹಾಕಬೇಕು ಅಂತ. ನೀವು ಅದನ್ನೆಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ ಗೈಸ್. ಪೈಥಾನ್ ಕೋಡ್ ಶೋ ಮಾಡುತ್ತೆ. ನೆಕ್ಸ್ಟ್ ಬಂದಿದೆ "Click here to download your resume" ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಪ್ರಿವ್ಯೂ ನೋಡಿ ಮತ್ತು ಸೇವ್ ಮಾಡಿ. ನಿಮ್ಮ ಡೆಸ್ಕ್ಟಾಪ್ ಅಥವಾ ಫೋನಲ್ಲಿ ಸೇವ್ ಆಗುತ್ತೆ.